ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟೀಸ್ ತಾವು ಗಮನಿಸಬಹುದು, ಯಾವ ಥರ ಒಂದು ಲೆವೆಲಿಗೆ ಬರ್ತಾ ಇದೆ ಅಂದರೆ ಲಿಟ್ರಲಿ ನೀವು ಇದನ್ನ 8,500 ರೂಪಾಯಿ projector ಅನ್ಸೋದೇ ಇಲ್ಲ. ಒಂದು 15-20 ಸಾವಿರ ರೂಪಾಯಿ ಪ್ರಾಜೆಕ್ಟ್ನ ತೊಗೊಂಡಾಗ ನಿಮಗೆ ಯಾವ ರೀತಿ ಒಂದು ಪಿಕ್ಚರ್ ಕ್ವಾಲಿಟಿ ಬರುತ್ತೋ ಆ್ಯಸ್ ಯೂಸಲ್ ಅದೇ ಥರದ ಒಂದು ಕ್ವಾಲಿಟಿ ನೀವು ಈ ಒಂದು ಪ್ರಾಜೆಕ್ಟಲ್ಲೂ ಕೂಡ ನೋಡ್ಕೋಬಹುದು. Welcome back to Gadget World Kannada. ನೀವೇನಾದರೂ ಕಡಿಮೆ ಬಜೆಟಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ಕಾಂಪ್ಯಾಕ್ಟ್ ಸೈಜಲ್ಲಿರುವಂಥ ಏನಾದ್ರು projector ನೋಡ್ತಾ ಇದ್ರೆ ಇವತ್ತು ನನ್ನ ಮುಂದೆ ಟಾಪ್ಟ್ರೋ ಕಂಪ್ನಿಯ toptro Mahaa ಅನ್ನೋ ಒಂದು Android projector ಇದೆ. ಹೌದು, ಈ ಒಂದು projector ನಿಮಗೆ ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ಥರ ಒಂದು ಪರ್ಫಾರ್ಮೆನ್ಸ್ ಉಳ್ಳಂತ ಒಂದು best projector ಅಂತ ಹೇಳ್ಬೋದು. ಹೌದು, ಈ ಒಂದು projector ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಇರೋದ್ರಿಂದ ಇದರಲ್ಲಿ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳನ್ನು ನೀವು ಈ ಇನ್ಬಿಲ್ಟ್ ಆಗಿ ಯೂಸ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಇದರಲ್ಲಿ ಬ್ಲೂಟೂತ್ ಆಪ್ಷನ್ ಇದೆ, ವೈಫೈ ಆಪ್ಷನ್ ಇದೆ. ಅಪ್ ಟು ಇದನ್ನು ನೀವು 200 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡಿಕೊಂಡು ನಿಮ್ಮ ಮನೆಯಲ್ಲೇ ಒಂದು ಸಿನಿಮಾ ಥಿಯೇಟರ್ನೇ ಕ್ರಿಯೇಟ್ ಮಾಡ್ಕೋಬಹುದು. ಬಾಕ್ಸ್ನ ಓಪನ್ ಮಾಡ್ತಿದ್ದಾಗೆ ಇದರಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ಪವರ್ ಕೇಬಲ್ ಸಹ ಸಿಗ್ತಾ ಇದೆ. ಅದ್ರ ಜೊತೆಗೆ ಒಂದು ಒಳ್ಳೆ ಕ್ವಾಲಿಟಿಯ ರಿಮೋಟ್ ಸಹ ಸಿಗ್ತಾ ಇದೆ. ಈ ರಿಮೋಟ್ ಮೂಲಕ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ನೀವು ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಅದ್ರ ಜೊತೆಗೆ ಒಂದು ಯೂಸರ್ ಮ್ಯಾನ್ಯುವಲ್ ಕಾರ್ಡ್ ಕೂಡ ಸಿಗ್ತಾ ಇದೆ. ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಹಿತಿನ ನೀವು ಇದರಲ್ಲಿ ನೋಡಬಹುದು. ಇನ್ನು ಡೈರೆಕ್ಟ್ ಆಗಿ ಪ್ರಾಜೆಕ್ಟ್ನ ವಿಷಯಕ್ಕೆ ಬಂದರೆ ಲಿಟ್ರಲಿ ಕ್ರೇಜಿ ಗುರು. ಯಾಕಂತಂದ್ರೆ ಎಷ್ಟು ಕಾಂಪ್ಯಾಕ್ಟ್ ಸೈಜಲ್ಲಿ ಇದೆ ಅಂದರೆ ಗಮನಿಸ್ಬೋದು ನೀವು, ತುಂಬಾನೇ ಕಾಂಪ್ಯಾಕ್ಟ್ ಸೈಜಲ್ಲಿ ಇರುವಂಥದ್ದು. ನಾನು ಅವಾಗಲೇ ಹೇಳಿದ್ನಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ಥರ ಒಂದು ಬೆಸ್ಟ್ ಬ್ರೈಟ್ನೆಸ್ನ ಹೊಂದಿರುವಂಥ ಒಂದು projector ಅಂತ ಹೇಳ್ಬೋದು. ಲಿಟ್ರಲಿ ನೀವು ನಂಬಲ್ಲ, ಇದು 8,500 ರೂಪಾಯಿಗೆ ಈ ರೀತಿ ಬ್ರೈಟ್ನೆಸ್ ಬರುತ್ತೆ ಅಂತಂದ್ರೆ, ಸೊ ನೀವು 15-16 ಸಾವಿರ ಕೊಟ್ಟು ಯಾವ್ದಾದ್ರು ಒಂದು ಪ್ರಾಜೆಕ್ಟ್ನ ಬೈ ಮಾಡ್ತಿರಲ್ಲ, ಆ ಥರದ ಒಂದು ಬ್ರೈಟ್ನೆಸ್ ಕ್ವಾಲಿಟಿನ ನೀವು ಕೇವಲ 8,500 ರೂಪಾಯಿದಲ್ಲಿ ನೋಡ್ಬೋದು. ಆ ಥರ ಒಂದು ಬ್ರೈಟ್ನೆಸ್ ಬರ್ತಾ ಇದೆ. ಅಂದರೆ ಇದರಲ್ಲಿ 13,000 ಲೂಮಿನನ್ ಜೊತೆಗೆ ಬರ್ತಾ ಇದೆ, 10,000:1 ಕಾಂಟ್ರಾಸ್ಟ್ ಟಿಶ್ಯೂ ಕೂಡ ಬರ್ತಾ ಇದೆ ಗುರು. ಲಿಟ್ರಲಿ ಬೆಂಕಿ ಆಪ್ಷನ್ ಈ ಒಂದು projector ಅಲ್ಲಿ ನೀಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಲುಕ್ನ ವೈಸ್ಗೆ ಬರೋದಾದ್ರೆ ನನಗಂತೂ ಸಾಲಿಡ್ ಬಿಲ್ಡ್ ಕ್ವಾಲಿಟಿನ ಹೊಂದಿರುವಂಥದ್ದು. ಸೊ ಇನ್ನು ಸುಮಾರು ಜನ ಕೇಳ್ತಿರ್ತಾರೆ, ಸರ್ ನಮಗೆ ಈ ಕಂಪ್ನಿಗೆ ಬೇಕಾಗಿರುತ್ತೆ, ಒಂದು ಬಿಸ್ನೆಸ್ ಪರ್ಪಸ್ಗೆ ಬೇಕಾಗಿರುತ್ತೆ, ತುಂಬಾ ಹೆವಿ ಇರಬಾರ್ದು, ತುಂಬಾನೇ ಚಿಕ್ಕ ಸೈಜಲ್ಲಿ ಇರಬೇಕು, ಮತ್ತೆ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿರ್ಬೇಕು ಅಂತ ಕೇಳ್ತಿರ್ತಾರೆ. ಅಂಥವ್ರಿಗೆ ಇದು ಮಾತ್ರ ತುಂಬಾನೇ ಚೆನ್ನಾಗಿರುವಂಥದ್ದು. ಹೌದು, ಇದೊಂದು ಅಪ್ರಾಕ್ಸಿಮೇಟ್ಲಿ ಒಂದು 500 ಗ್ರಾಮಿಂದ ಒಂದು 600 ಗ್ರಾಮ್ ಅಷ್ಟು ತೂಕ ಮಾತ್ರ ಹೊಂದಿರೋದ್ರಿಂದ ನೀವು ಆರಾಮಾಗಿ ನಿಮ್ಮ ಬ್ಯಾಗಲ್ಲಿ ಎಲ್ಲಿ ಬೇಕಾದರೂ ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. ಅಷ್ಟೊಂದು ಕಾಂಪ್ಯಾಕ್ಟ್ ಸೈಜು, ಅಷ್ಟೊಂದು ವೇಟ್ ಲಾಸ್ ಹೊಂದಿರುವಂಥ ಒಂದು projector ಅಂತ ಹೇಳ್ಬೋದು. ಮತ್ತೆ ಬಿಲ್ಡ್ ಕ್ವಾಲಿಟಿ ಮಾತ್ರ ಹೆವಿ ಸ್ಟ್ರಾಂಗ್ ಇದೆ. ಇನ್ನು ಈ ಒಂದು ಪ್ರಾಜೆಕ್ಟ್ನ ಫ್ರಂಟ್ ಲುಕ್ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಸೊ ಗಮನಿಸಬಹುದು, ಟಾಪ್ಟರ್ ಬ್ರ್ಯಾಂಡಿಂಗ್ ಲೋಗೋ ಕೂಡ ನೋಡ್ಕೋಬಹುದು. ಹಾಗೆ ಇನ್ನು ಲೆನ್ಸ್ನ ವಿಚಾರಕ್ಕೆ ಬರೋದು ಅಂದ್ರೆ ಇದೊಂದು LTPS plus wide angle cinemascopic ಲೆನ್ಸ್ನ ಬಳಸಿದ್ದಾರೆ. ಅಷ್ಟೆಲ್ಲ ಈ ಒಂದು ಬಜೆಟ್ ಅಲ್ಲಿ ನಿಮಗೆ LCD ಲೆನ್ಸ್ನ ಬಳಸ್ತಾರೆ. ಬಟ್ ಈ ಒಂದು projector ಅಲ್ಲಿ ಕಂಪ್ಲೀಟ್ ಆಗಿ LED ಸೋರ್ಸ್ನ ಬಳಸಿರೋದ್ರಿಂದ ಕ್ವಾಲಿಟಿ ಮಾತ್ರ ಕ್ರೇಜಿ ಗುರು ಅಂತ ಹೇಳ್ಬೋದು. ಇನ್ನು ಈ ಒಂದು projector ಅಲ್ಲಿ ನಿಮಗೆ ಆಟೋ ಕೀಸ್ಟೋನ್ ಕೂಡ ಹೊಂದಿದೆ. ಆಟೋ ಕೀಸ್ಟೋನ್ ಅಂತಂದ್ರೆ ಈ ಒಂದು projector ನೀವು ಜಸ್ಟ್ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸೈಜ್ನ ಇದಾಗೆ ಕರೆಕ್ಷನ್ಸ್ ಕೂಡ ಮಾಡ್ಕೊಳ್ಳುತ್ತೆ. ಇದಂತೂ ಕೂಡ ಬ್ಯೂಟಿಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಅಷ್ಟೇ ಇಲ್ಲ, ಇದರಲ್ಲಿ ನಿಮಗೆ ಎಲೆಕ್ಟ್ರಿಕಲ್ ಆಟೋ ಫೋಕಸ್ ಸಹ ಹೊಂದಿದೆ. ಈ ಎಲೆಕ್ಟ್ರಿಕಲ್ ಆಟೋ ಫೋಕಸ್ ನಿಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತಂದ್ರೆ, ಈಗ ಬೇರೆ ಯಾವ್ದಾದ್ರು ಒಂದು ನಾರ್ಮಲ್ projector ನೀವು ಏನ್ ಮಾಡಬೇಕು ಅಂತಂದ್ರೆ ಇದರ ಹತ್ರನೇ ಬಂದು ಕ್ಲಾರಿಟಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಬಟ್ ಇದರಲ್ಲಿ ನಿಮಗೆ ಎಲೆಕ್ಟ್ರಿಕಲ್ ಫೋಕಸ್ ಇರೋದ್ರಿಂದ ಈ ರಿಮೋಟ್ ಅಲ್ಲೇ ನಿಮಗೆ ಇದರಲ್ಲಿ ಎರಡು ಬಟನ್ಸ್ನ ಕೊಡ್ತಾರೆ. ಸೊ ಗಮನಿಸಬಹುದು, ಫೋಕಸ್ ಅಡ್ಜಸ್ಟ್ಮೆಂಟ್ ಎರಡು ಬಟನ್ಸ್ನ ಕೊಡ್ತಾರೆ. ನೀವು ಈ ಬಟನ್ ಮೂಲಕನೇ ಈ ಒಂದು ಪ್ರಾಜೆಕ್ಟ್ನ ಒಂದು ಕ್ವಾಲಿಟಿ ಅಂತಂದ್ರೆ ಕ್ಲಾರಿಟಿನ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಇದಂತೂ ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಇನ್ನು ಈ ಪ್ರಾಜೆಕ್ಟ್ನ ಬ್ಯಾಕ್ ಸೈಡ್ನ ವಿಷಯಕ್ಕೆ ಬಂದರೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಬ್ಯಾಕ್ ಸೈಡ್ನಲ್ಲಿ ನಿಮಗೆ ಗಮನಿಸಬಹುದು, ಒಂದು ಹೈಟ್ ಅಡ್ಜಸ್ಟ್ಮೆಂಟ್ ಒಂದು ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ಅಂದರೆ ನೀವೇನಾದರೂ ಒಂದು ಟೇಬಲ್ ಮೇಲೆ ಏನಾದರೂ ಈ ಥರ ಇಟ್ಕೊಳ್ತೀನಿ ಅಂತಂದರೆ ಸ್ವಲ್ಪ ನಿಮಗೆ ಹೈಟ್ ಮಾಡೋಕ್ಕೆ ಒಂದು ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ಇದನ್ನು ಕೂಡ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಸೊ ಅದನ್ನ ಬಿಟ್ಟರೆ ನೀವು ಏನಾದರೂ ಸೀಲಿಂಗ್ ಮೌಂಟ್ ಮಾಡ್ತೀನಿ ಅಂದರೆ, ಮೇಲ್ಗಡೆಯಿಂದ ಒಂದು ಸೀಲಿಂಗ್ ಮೌಂಟ್ ಮಾಡ್ತೀನಿ ಅಂತಂದರೆ ಒಂದು ಥ್ರೆಡ್ಸ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ಆಪ್ಷನ್ ಮೂಲಕ ನೀವು ಇದನ್ನ ಸೀಲಿಂಗ್ ಮೌಂಟ್ ಕೂಡ ಮಾಡ್ಕೋಬಹುದು. ಸೊ ಅದು ಬಿಟ್ಟರೆ ಒಂದು ಫಿಲ್ಟರ್ ಕ್ಯಾಪ್ ಕೂಡ ಇದೆ. ನೀವೇನಾದರೂ ಒಂದು 2 ಮಂತ್ಸ್ 3 ಮಂತ್ಸ್ಗೆ ಒಂದ್ಸಲ ಇದನ್ನ ಓಪನ್ ಮಾಡಿಕೊಂಡು ಜಸ್ಟ್ ಕ್ಲೀನ್ ಮಾಡ್ತಾ ಇದ್ರೆ ನಿಮಗೆ projector ತುಂಬ ವರ್ಷಗಳ ಕಾಲ ಬಾಳಿಕೆ ಕೂಡ ಬರುತ್ತೆ. ಸೊ ನಾನು ಅದು ಬಿಟ್ಟರೆ ಇನ್ನು ಇದರ ಬ್ಯಾಕ್ ಸೈಡ್ನ ಕೆಲವೊಂದಷ್ಟು ಪೋರ್ಟ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಗಮನಿಸಬಹುದು, ಇದರಲ್ಲಿ ನಿಮಗೆ ಮ್ಯಾನುವಲ್ ಆಗಿ ಈ ಒಂದು ಪ್ರಾಜೆಕ್ಟ್ನ ಆಫ್ ಮತ್ತೆ ಆನ್ ಮಾಡೋಕ್ಕೆ ಒಂದು ಡೆಡಿಕೇಟೆಡ್ ಬಟನ್ ಸಹ ನೀಡಿದ್ದಾರೆ. ನೀವು ರಿಮೋಟ್ ಮೂಲಕನೇ ಇದನ್ನ ಆನ್ ಮಾಡ್ಕೋಬಹುದು. ಬಟ್ ಏನಾದರೂ ಇನ್ ಕೇಸ್ ಒಂದ್ಸಲ ರಿಮೋಟ್ ಏನಾದರೂ ಮಿಸ್ ಆದರೆ ನೀವು ಇಲ್ಲಿಂದ ಈ ಒಂದು ಪ್ರಾಜೆಕ್ಟ್ನ ಆನ್ ಕೂಡ ಮಾಡ್ಕೋಬಹುದು. ಇನ್ನು ಅದು ಬಿಟ್ಟರೆ ಪೋರ್ಟ್ಸ್ ಕೂಡ ಇದೆ. ಈ HDMI port ಮೂಲಕ ನೀವು ನಿಮ್ಮ ಮನೆಯಲ್ಲಿರುವಂಥ ಈ DTH ಏನಾದರೂ ಕನೆಕ್ಷನ್ ಮಾಡ್ಕೊಳ್ತೀನಿ ಅಂತಂದ್ರೆ ರಿಸೀವರ್ ಮೂಲಕ ಇದಕ್ಕೆ ಕನೆಕ್ಟ್ ಮಾಡ್ಬಿಟ್ಟು ಕೂಡ ಯೂಸ್ ಮಾಡ್ಕೋಬಹುದು, ಲ್ಯಾಪ್ಟಾಪ್ ಯೂಸ್ ಮಾಡ್ಕೋಬಹುದು. ಸೊ ನೀವು HDMI cable ಮೂಲಕ ಏನೇನೆಲ್ಲ ಕನೆಕ್ಟ್ ಮಾಡ್ತೀರಾ ಈ ಒಂದು ಆಪ್ಷನ್ ಮೂಲಕ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು ಗಮನಿಸಬಹುದು, ಇಲ್ಲೊಂದು IR receiver ಕೂಡ ಇದೆ. ಅದು ಬಿಟ್ಟರೆ ಒಂದು 3.5 mm ನ ಒಂದು ಜಾಕ್ ಪೋರ್ಟ್ ಕೂಡ ಇದೆ. ಸೊ ಅಂದ್ರೆ ಈ ಒಂದು ಆಕ್ಸ್ ಕೇಬಲ್ ಮೂಲಕ ನೀವೇನಾದರೂ ಸೌಂಡ್ ಕನೆಕ್ಟ್ ಮಾಡ್ತೀನಿ ಅಂದ್ರೆ ಈ ಒಂದು ಆಪ್ಷನ್ ಮೂಲಕ ನೀವು ಇದರಲ್ಲಿ ಯೂಸ್ ಕೂಡ ಮಾಡ್ಕೋಬಹುದು. ಬಟ್ ಇದರಲ್ಲಿ ನಿಮಗೆ 5.2 ಆಪ್ಷನ್ ಬ್ಲೂಟೂತ್ ಇರೋದ್ರಿಂದ ವೈರ್ಲೆಸ್ ಮುಖಾಂತರ ಕೂಡ ನೀವು ಬ್ಲೂಟೂತ್ ಆಪ್ಷನ್ ಇಂದ ಸೌಂಡ್ ಕೂಡ ಕನೆಕ್ಷನ್ ಮಾಡ್ಕೋಬಹುದು. ಇನ್ನು ಅದು ಬಿಟ್ಟರೆ ಒಂದು USB options ಕೂಡ ಇದೆ. USB ಮೂಲಕ ಪೆನ್ ಡ್ರೈವ್ ಅಲ್ಲಿ ಏನಾದರೂ ನಿಮಗೆ ಮೂವಿ ನೋಡ್ತೀನಿ, ಫೋಟೋಸ್ಗಳು ನೋಡ್ತೀನಿ ಅಂತಂದ್ರೆ ಇಲ್ಲಿ ಪೆನ್ ಡ್ರೈವ್ ಹಾಕ್ಬಿಟ್ಟು ಕೂಡ ನೀವು ನೋಡ್ಕೋಬಹುದು. ಇನ್ನು ಈ ಒಂದು projector 1 GB ಮತ್ತೆ 8 GB storage ಒಂದಿಗೆ ಬರ್ತಾ ಇದೆ. ಮತ್ತೆ Android 11 ಕೂಡ ಸಪೋರ್ಟ್ ಮಾಡುತ್ತೆ. ಈ Android 11 support ಮಾಡೋದ್ರಿಂದ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೀವು ಇನ್ಬಿಲ್ಟ್ ಆಗಿ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಇನ್ನು ಇದರ ಒಂದು ಬ್ರೈಟ್ನೆಸ್ ಮತ್ತೆ ಕಾಂಟ್ರಾಸ್ಟ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ 13,000 ಒಂದು ಬ್ರೈಟ್ನೆಸ್ನ ಒಂದು ಲೂಮಿನಸ್ನ ಹಾಕಿರುವಂಥದ್ದು ಗುರು. ಲಿಟ್ರಲಿ ಈ ಒಂದು ಬಜೆಟ್ಗೆ ಮಾತ್ರ ಸಾಲಿಡ್ ಒಂದು ಬ್ರೈಟ್ನೆಸ್ನ ಬಂದಿದೆ. ಅಂದ್ರೆ ನೀವೊಂದು 5 ವ್ಯಾಟ್ ಟು 9 ವ್ಯಾಟ್ ಅಥವಾ ಈ ಒಂದು 10 ವ್ಯಾಟ್ ಬಲ್ಬ್ಗಳನ್ನ ಇರ್ತಲ್ಲ, ಅದನ್ನ ಆನ್ ಮಾಡಿಕೊಂಡು ಕೂಡ ನೋಡ್ಕೋಬಹುದು. ಬಟ್ ಅದು ಆಫ್ ಮಾಡ್ತೀನಿ ಅಂದ್ರೆ ಸೇಮ್ ನೀವು ಒಂದು ಥಿಯೇಟ್ರಲ್ಲಿ ಯಾವ ರೀತಿ ನೋಡ್ತಿರೋ ಆ ಥರದ ಒಂದು ಫೀಲ್ನ ನೀವು ಕ್ರಿಯೇಟ್ ಕೂಡ ಮಾಡ್ಕೋಬಹುದು. ಸೊ ಅಷ್ಟೇ ಅಲ್ಲ, ಇನ್ನು ಈ ಒಂದು projector ನಿಮಗೆ 13,000 ಲೂಮಿನೆನ್ಸ್ ಒಂದರಿಂದ ಮ್ಯಾಕ್ಸಿಮಮ್ ಅಂದ್ರೆ ಮಿನಿಮಮ್ ನೀವು ಒಂದು 50 ಇಂಚಸ್ ಇಂದ ನೀವು ಮ್ಯಾಕ್ಸಿಮಮ್ ಆಗಿ 200 ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ನೋಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ನಾನು ಇವಾಗ ನಿಮಗೆ ಒಂದು ಡೆಮೋ ಕೂಡ ತೋರಿಸ್ತಾ ಇದ್ದೀನಿ. 150 ಇಂಚಸ್ ಅಲ್ಲಿ ನಿಮಗೆ ಯಾವ ರೀತಿಯಾದ ಒಂದು ಕ್ಲಾರಿಟಿನ ಈ ಒಂದು ಪ್ರಾಜೆಕ್ಟ್ ನಿಮಗೆ ಬಿಡುಗಡೆ ಮಾಡ್ತಿದೆ ಅಂತ. ಸೊ ಇನ್ನು ಇದರ ಲ್ಯಾಂಪ್ ಅವರ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ ನೀವು ನಂಬಲ್ಲ, 50,000 ಅವರ್ಸ್ ನಿಮಗೆ ಲ್ಯಾಂಪ್ ಅವರ್ಸ್ನ ನೀಡಿದ್ದಾರೆ ಗುರು. ಇದಂತೂ ಕೂಡ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಅಂತಂದ್ರೆ ಈ ಒಂದು 50,000 ಅವರ್ಸ್ ಅಂದ್ರೆ ನಿಮಗೆ ಕಂಪ್ಲೀಟ್ ಆಗಬೇಕು ಅಂದ್ರೆ ಡೈಲಿ ನೀವು ಒಂದು 7ರಿಂದ 8 ಅವರ್ ನೀವು ನೋಡ್ತೀನಿ ಅಂತಂದ್ರೂ ಕೂಡ ನಿಮಗೆ 10 ವರ್ಷಗಳ ಕಾಲ ಅಷ್ಟು ನಿಮಗೆ ಲ್ಯಾಂಪ್ ಅವರ್ಸ್ ಕೂಡ ಬರುತ್ತೆ. ಇದಂತೂ ಕ್ರೇಜಿ ವಿಷಯ. ಇನ್ನು ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ ಫುಲ್ HD native resolution ಅಂದರೆ 1080 ಪಿಕ್ಸೆಲ್ ನೇಟಿವ್ ರೆಸಲ್ಯೂಷನ್ ಬಂದಿದೆ. ಮತ್ತು 4Kನೂ ಕೂಡ ಡಿಕೋಡಿಂಗ್ ಮಾಡುತ್ತೆ. ಇದರ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಏನಪ್ಪ ಅಂದರೆ ಯೂಟ್ಯೂಬ್ ಅಲ್ಲಿ ನೀವು ಪ್ಲೇ ಮಾಡಿದ್ರೆ 2160 ಅಂತಂದ್ರೆ 4Kನೂ ಕೂಡ ಎಕ್ಸಾಕ್ಟ್ ಸಪೋರ್ಟ್ ಕೂಡ ಮಾಡುತ್ತೆ. ಇನ್ನು ಈ ಒಂದು ಪ್ರಾಜೆಕ್ಟ್ ಕಲರ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ 16 ಮಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ. ಹೌದು, ಈ ಒಂದು 20,000 ರೂಪಾಯಿ ಕ್ವಾಲಿಟಿಯ projector ಅಲ್ಲಿ ನಿಮಗೆ ಏನು ಕಲರ್ ಪ್ರೊಡಕ್ಷನ್ ಮಾಡುತ್ತೋ ಸೇಮ್ ಇದರಲ್ಲೂ ಕೂಡ 8,500 projector ಕೂಡ ನಿಮಗೆ ಅದೇ ಕಲರ್ ಪರ್ಫಾರ್ಮೆನ್ಸ್ನ ಕೊಡುತ್ತೆ. ಬೆಂಕಿ ಕ್ವಾಲಿಟಿ ಅಂತ ಹೇಳ್ಬೋದು. ನೀವು ಗಮನಿಸಬಹುದು ಇದರ ಕಲರ್ ಯಾವ ತರ ಬರ್ತಾ ಇದೆ ಅಂತ, ಲಿಟ್ರಲಿ ಕ್ರೇಜಿ ಅಂತ ಹೇಳ್ಬೋದು. ಇನ್ನು ಈ ಒಂದು projector ಅಲ್ಲಿ ಇನ್ಬಿಲ್ಟ್ ಆಗಿ ನಿಮಗೆ 3 ವ್ಯಾಟ್ನ ಒಂದು ಹೈಫೈ ಸ್ಪೀಕರ್ ಕೂಡ ಇದೆ. ಅಂತಂದ್ರೆ ಈ ಒಂದು ಪ್ರಾಜೆಕ್ಟ್ ನೀವು ಒಂದು ನಾರ್ಮಲ್ ಒಂದು ಸ್ಪೀಕರ್ ಅಂತಂದ್ರೆ ಒಂದು ಸೌಂಡ್ ಅಲ್ಲಿ ನೋಡ್ತೀನಿ ಅಂದ್ರೆ ಇನ್ಬಿಲ್ಟ್ ಸ್ಪೀಕರ್ ಇಂದ ಕೂಡ ಯೂಸ್ ಮಾಡ್ಕೋಬಹುದು. ಬಟ್ ಅಷ್ಟು ದೊಡ್ಡ ಒಂದು ಇಂಚಸ್ ಅಲ್ಲಿ ನೀವು ನೋಡಬೇಕಾದ್ರೆ ಇದಕ್ಕೆ ಎಕ್ಸ್ಟ್ರಾ ಒಂದು ಸ್ಪೀಕರ್ ಅಂತಂದ್ರೆ ನಿಮ್ಮ ಮನೇಲಿ ಏನಾದ್ರು ಸೌಂಡ್ ಬಾರ್ಗಳು, ಸಿಸ್ಟಮ್ಗಳು ಅಥವಾ ಈ ಹೋಮ್ ಥಿಯೇಟರ್ ಏನಾದರೂ ಒಂದು ಸಿಸ್ಟಮ್ಸ್ ಇದ್ರೆ ಅದನ್ನ ಕನೆಕ್ಟ್ ಮಾಡಿದ್ರೆ ನೀವು ಸೇಮ್ ಒಂದು ಥಿಯೇಟರ್ ಫೀಲ್ ಕೂಡ ಬರುತ್ತೆ. ಸೊ ಇದರಲ್ಲಿ ಇನ್ನು ಬ್ಲೂಟೂತ್ ಬಂದ್ಬಿಟ್ಟು 5.3 ಆಪ್ಷನ್ಸ್ ಕೂಡ ಇದೆ. ಬೇರೆ ಪ್ರಾಜೆಕ್ಟ್ ನಿಮಗೆ 5.0 ಇರುತ್ತೆ, 5.1 ಇರುತ್ತೆ. ಬಟ್ ಈ ಒಂದು ಬಜೆಟ್ ಕ್ಯಾಟಗರಿ ನಿಮಗೆ 5.3 ಆಪ್ಷನ್ ಕೊಡಿದೆ. ಅಂದ್ರೆ ಕ್ವಿಕ್ ಆಗಿ ನಿಮಗೆ ಫೇರ್ ಆಗ್ಬಿಡುತ್ತೆ ಬ್ಲೂಟೂತ್ 5.3 ಇರೋದ್ರಿಂದ. ಅಂದ್ರೆ ನಿಮ್ಮ ಮನೇಲಿ ಏನಾದರೂ ಸ್ಪೀಕರ್ಗಳಿದ್ರೆ ವೈರ್ಲೆಸ್ ಮುಖಾಂತರ ಇದಕ್ಕೆ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇಲ್ಲ ಇದರಲ್ಲಿ ಆಕ್ಸ್ ಆಪ್ಷನ್ ಇರೋದ್ರಿಂದ ನೀವು ವೈರಿಂಗ್ ಮೂಲಕನೂ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಇನ್ನು ಈ ಒಂದು ಪ್ರಾಜೆಕ್ಟ್ ನಿಮಗೆ 2.4Gನೂ ಕೂಡ ಸಪೋರ್ಟ್ ಮಾಡುತ್ತೆ ಮತ್ತೆ 5Gನೂ ಕೂಡ ಸಪೋರ್ಟ್ ಮಾಡುತ್ತೆ. ಅಂದ್ರೆ ಇದ್ರ ವೈಫೈ ಆಪ್ಷನ್ಸ್ ಕೂಡ ಇದೆ ವೈರ್ಲೆಸ್ ಮುಖಾಂತರ. ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ಈಗ ಇಂಟರ್ನೆಟ್ ಕನೆಕ್ಷನ್ಸ್ ಇದ್ರೆ ಅಥವಾ ಫೈಬರ್ ಕನೆಕ್ಷನ್ ಇದ್ರೆ ಡೈರೆಕ್ಟ್ ಆಗಿ ವೈರ್ಲೆಸ್ ಮುಖಾಂತರ ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಕೂಡ ನೀವು ಇದರಲ್ಲಿರುವಂಥ ಪ್ಲಾಟ್ಫಾರ್ಮ್ ಅಂದ್ರೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಈ ತರದ ಕೆಲವೊಂದಷ್ಟು ಫ್ರೀ ಲೋಡೆಡ್ ಅಪ್ಲಿಕೇಶನ್ಸ್ ಕೂಡ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಪ್ರಾಜೆಕ್ಟ್ ನ ಯಾವ ರೀತಿಯಲ್ಲಿ ಯೂಸ್ ಮಾಡಬೇಕು, ಯಾವ ರೀತಿ ಸೆಟ್ಟಿಂಗ್ ಬರುತ್ತೆ ಅಂತ ಇವಾಗ ನಿಮಗೆ ಡೈರೆಕ್ಟ್ ಆಗಿ ಡೆಮೋ ಕೂಡ ತೋರಿಸ್ಕೊಡ್ತೀನಿ. ಜಸ್ಟ್ ಆನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಮೆನು ಕೂಡ ಬರುತ್ತೆ. ಸೊ ಗಮನಿಸಬಹುದು. ಸೊ ನಾನು ಈ ಒಂದು ಪ್ರಾಜೆಕ್ಟ್ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ಇದೊಂದು ಶಾರ್ಟ್ ಥ್ರೂ ಡಿಸ್ಟೆನ್ಸ್ ನ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಜಸ್ಟ್ ಗಮನಿಸಬಹುದು, ನಾನು ಇವಾಗ ಜಸ್ಟ್ ಒಂದು 7 ಅಡಿಯಿಂದ 8 ಅಡಿಯಷ್ಟು ದೂರದಲ್ಲಿ ಇಟ್ಕೊಂಡಿದ್ದೀನಿ. ಅರೌಂಡ್ ನಿಮಗೆ 150 ಇಂಚಸ್ ಅಷ್ಟು ಸ್ಕ್ರೀನ್ ಕೂಡ ಬರ್ತಾ ಇದೆ. ಇನ್ನು ಕ್ವಾಲಿಟಿ ನೀವು ಯಾವ ರೀತಿ ಬರ್ತಾ ಇದೆ ಅಂತ ಜಸ್ಟ್ ನೀವು ಲೈವ್ ಅಲ್ಲಿ ಕೂಡ ನೋಡ್ತಾ ಇರಬಹುದು. ಸೊ ಗಮನಿಸಬಹುದು, ಜಸ್ಟ್ ಈ ಒಂದು ಪ್ರಾಜೆಕ್ಟ್ ನೀವು ಆನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಕೂಡ ಬರುತ್ತೆ. ಈ ಒಂದು ಪ್ರಾಜೆಕ್ಟ್ ನ ಮೇನ್ ಆಗಿ ನಿಮಗೆ Netflix, YouTube, Google Play Store ಮತ್ತೆ HDMI files, settings ಮತ್ತೆ ಈ ತರದ ಒಂದು ಅಪ್ಲಿಕೇಶನ್ ಮೆನು ಕೂಡ ಬರುತ್ತೆ. ಸೊ ಮೊದಲಿಗೆ ಇದನ್ನ ಯಾವ ರೀತಿಯೆಲ್ಲ ಯೂಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಅಂತಂದ್ರೆ ಗಮನಿಸಬಹುದು, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಅಪ್ಲಿಕೇಶನ್ ನೀವು ಇಲ್ಲಿ ಸೆಟ್ ಕೂಡ ಮಾಡ್ಕೊಂಡು ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು ಡೈರೆಕ್ಟ್ ಆಗಿ ಸೆಟ್ಟಿಂಗ್ ನ ವಿಚಾರಕ್ಕೆ ಬಂದ್ರೆ ಈ ಒಂದು ಪ್ರಾಜೆಕ್ಟ್ ನ ಕೆಲವೊಂದಷ್ಟು ಸೆಟ್ಟಿಂಗ್ಸ್ ಗಳ ಬಗ್ಗೆ ಮಾತಾಡಿದ್ರೆ ನೀವು ಸೆಟ್ಟಿಂಗ್ಸ್ ಅಲ್ಲಿ ಬಂದ್ರೆ ನಿಮಗೆ ಈ ರೀತಿಯಾದ ಕೆಲವೊಂದಷ್ಟು ಆಪ್ಷನ್ಸ್ ಕೂಡ ಬರುತ್ತೆ. ಸೊ ಮೊದಲಿಗೆ ಇಲ್ಲಿ ನೆಟ್ವರ್ಕ್ ಸೆಟ್ಟಿಂಗ್ಸ್ ಅಂತ ಇದೆ. ಈ ನೆಟ್ವರ್ಕ್ ಸೆಟ್ಟಿಂಗ್ ನಿಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತಂದ್ರೆ ಈ ನೆಟ್ವರ್ಕ್ ಸೆಟ್ಟಿಂಗ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಮನೆಯಲ್ಲಿ ಏನಾದರೂ ವೈಫೈ ಕನೆಕ್ಷನ್ಸ್ ಏನಾದ್ರು ಇದ್ರೆ ಈ ಒಂದು ವೈಫೈ ಮೂಲಕ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಈ ವೈಫೈ ಇಲ್ಲಿ ಗಮನಿಸಬಹುದು, ಇಲ್ಲಿ Laksha Enterprises ಬರ್ತಾ ಇದೆ. ಇಲ್ಲಿ ನಿಮಗೆ ನಿಯರೆಸ್ಟ್ ಇರುವಂತ ಒಂದು ವೈಫೈ ನೇಮ್ಗಳು ಬರ್ತಾ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಜಸ್ಟ್ ಪಾಸ್ವರ್ಡ್ನ ನೀವು ಹಾಕ್ಕೊಂಡು ಕನೆಕ್ಟ್ ಮಾಡಿಕೊಂಡ್ರೆ ಈ ಒಂದು ವೈಫೈಗೆ ನಿಮ್ಮ ಒಂದು ಇಂಟರ್ನೆಟ್ ಕನೆಕ್ಟ್ ಆಗುತ್ತೆ. ಆಗ ನೀವು ಇದರಲ್ಲಿರುವಂಥ ಯೂಟ್ಯೂಬ್ಸ್ ಎಲ್ಲ ನೀವು ಯೂಸ್ ಕೂಡ ಮಾಡ್ಕೋಬೋದು. ಸೊ ಇನ್ನು ಬ್ಯಾಕ್ ಅಂದರೆ ಒಂದು ಸ್ಟೆಪ್ ಬ್ಯಾಕ್ ಬಂದರೆ ನಿಮಗೆ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಈ ಬ್ಲೂಟೂತ್ ಆಪ್ಷನ್ ನಿಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂದರೆ, ಈಗ ಸ್ಪೀಕರ್ಸ್ ಎಲ್ಲ ನೀವು ಕನೆಕ್ಟ್ ಮಾಡಬೇಕು ಬ್ಲೂಟೂತ್ ಇಂದ ಅಂತಂದ್ರೆ ಈ ಬ್ಲೂಟೂತ್ನ ಜಸ್ಟ್ ನೀವು ಆನ್ ಮಾಡಿದ ತಕ್ಷಣ ಇಲ್ಲೂ ಕೂಡ ಅದರ ನೇಮ್ಗಳು ಬರುತ್ತೆ. ಅಂದರೆ ನಿಮ್ಮ ಒಂದು ಸ್ಪೀಕರ್ ನೇಮ್ ಬರುತ್ತೆ. ಆ ಸ್ಪೀಕರ್ ನೇಮ್ ಮೇಲೆ ನೀವು ಪ್ರೆಸ್ ಮಾಡಿದ್ರೆ ಈ ಒಂದು ಬ್ಲೂಟೂತ್ ಈ ಒಂದು projector ನಿಮಗೆ ಕನೆಕ್ಟ್ ಆಗುತ್ತೆ. ಸೊ ಇನ್ನು ಮತ್ತೆ ಒಂದು ಸ್ಟೆಪ್ ಬ್ಯಾಕ್ ಬಂದರೆ ನಿಮಗೆ ಗಮನಿಸಬಹುದು, ಇಲ್ಲಿ ಟೈಮ್ ಆ್ಯಂಡ್ ಡೇಟ್ ಸೆಟ್ಟಿಂಗ್ಸ್ ಕೂಡ ಇದೆ. ಈ ಟೈಮ್ ಆ್ಯಂಡ್ ಡೇಟ್ ಸೆಟ್ಟಿಂಗ್ ಕೂಡ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಮತ್ತೆ ಸೌಂಡ್ ಆಗಿರಲಿ. ಇನ್ನು ಡಿಸ್ಪ್ಲೇ ಸೆಟ್ಟಿಂಗ್ಸ್ ಅಲ್ಲಿ ಬಂದರೆ ಗಮನಿಸಬಹುದು, ಇನ್ನು ಡಿಸ್ಪ್ಲೇ ಇದರಲ್ಲಿ ಬಂದರೆ ನಿಮಗೆ ಇದರಲ್ಲಿ ನಿಮಗೆ ಪ್ರೊಜೆಕ್ಷನ್ ಮೂಡ್ ಕೂಡ ಇರುತ್ತೆ. ಈ ಪ್ರೊಜೆಕ್ಷನ್ ಮೂಡ್ ಯಾವ ರೀತಿ ಅಂತಂದ್ರೆ, ನೀವೇನಾದರೂ ಇದನ್ನು ಸೀಲಿಂಗ್ ಮೌಂಟ್ ಮಾಡ್ಕೊಳ್ತೀನಿ ಅಂತಂದ್ರೆ ಆಗ ನಿಮಗೆ ಸೊ ಕ್ರಾಫ್ಟ್ ಆಗಿ ಬರಬೇಕಲ್ಲ, ಅಂದರೆ ಉಲ್ಟಾ ಆಗಿ ಬರಬೇಕು ಅಂತಂದ್ರೆ ನೀವು ಈ ಒಂದು ಆಪ್ಷನ್ ಮೂಲಕ ಅದನ್ನ ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು ಕೀ ಸ್ಟೋನ್ ಕರೆಕ್ಷನ್ಸ್ ಅಂತಿದೆ. ಈ ಕೀ ಸ್ಟೋನ್ ಕರೆಕ್ಷನ್ ನಿಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಇದನ್ನ ನೀವು ಆನ್ ಮಾಡ್ತೀರಾ, ಸೊ ನಿಮ್ಮ ಗೋಡೆ ಮೇಲೆ ಇದು ಬ್ಯಾಲೆನ್ಸ್ ಆಗಿ ಬಂದಿಲ್ಲ ಅಂತಂದ್ರೆ ನಿಮಗೆ ಈ ಒಂದು ಕೀ ಸ್ಟೋನ್ ಕರೆಕ್ಷನ್ ಇಂದ ಅದನ್ನ ನೀವು ಕಾರ್ನರ್ಗಳನ್ನು ಸರಿಪಡಿಸ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು ಈ ರೀತಿ. ಮತ್ತೆ ಒಂದು ಸ್ಟೆಪ್ ನೀವು ಬ್ಯಾಕ್ ಬಂತಂದ್ರೆ 4 ಪಾಯಿಂಟ್ ಸೀಲಿಂಗ್ ಅಂತಂದ್ರೆ ಈ ಕಾರ್ನರ್ಗಳನ್ನ ನೀವು ಬ್ಯಾಲೆನ್ಸ್ ರೀತಿಯಾಗಿ ಈ ಒಂದು ಆಪ್ಷನ್ ಮೂಲಕ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಗಮನಿಸಬಹುದು, ಫಾರ್ ಎಕ್ಸಾಂಪಲ್ ಅಲ್ಲಿ ಇವಾಗ ನೀವು ಆನ್ ಮಾಡಿದಾಗ ಈ ರೀತಿ ಅನ್ಕೊಳ್ಳಿ. ಸೊ ಆಗ ನೀವು ಈ ಒಂದು ಆಪ್ಷನ್ ಮೂಲಕ ಅದನ್ನ ಬ್ಯಾಲೆನ್ಸ್ ಅಂದ್ರೆ ಈ ಒಂದು ಕಾರ್ನರ್ಗಳನ್ನ ನೀವು ಬ್ಯಾಲೆನ್ಸ್ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಬ್ಯಾಲೆನ್ಸ್ ರೀತಿಯಾಗಿ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಸೊ ಇನ್ನು ಹಾಗೆ ನೀವೇನಾದರೂ ಝೂಮ್ ಮಾಡ್ಕೊಳ್ತೀನಿ ಅಂದರೆ ಈ ಹೋಲ್ ಸ್ಕೇಲಿಂಗಲ್ಲಿ ಬರಬೇಕಾಗತ್ತೆ. ಸೊ ಇದನ್ನು ನೀವು ಪ್ರೆಸ್ ಮಾಡಿದ್ರೆ, ಸೊ ಈಗ ನೀವು 8 ಅಡಿಯಷ್ಟು ದೂರದಲ್ಲಿ ಇಟ್ಕೊಂಡಿದ್ದೀರಾ ಅಂತ ಅನ್ಕೊಳ್ಳಿ. ಬಟ್ ನಾನು ಈಗ ಬರ್ತಾ ಇರುವಂಥ ಸೈಜ್ ಬಂದ್ರು 150. ಬಟ್ ಇದೇ ಒಂದು ನೀವು ಡಿಸ್ಟೆನ್ಸಲ್ಲಿ ಒಂದು 50 ಇಂಚಸ್ಸು, 60 ಇಂಚಸ್ ಅಥವಾ 100 ಇಂಚಸ್ ನೋಡಬೇಕು ಅಂತಂದರೆ ಈ ಒಂದು ಆಪ್ಷನ್ ನೀವು ಕ್ಲಿಕ್ ಮಾಡಿ ನಿಮಗೆ ಎಷ್ಟು ಸೈಜ್ಗಳ ಅವಶ್ಯಕತೆ ಇದೆಯೋ ಆ ಸೈಜ್ಗಳನ್ನು ನೀವು ಚಿಕ್ಕದಾಗಿ ಕೂಡ ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ದೊಡ್ಡದಾಗಿ ಕೂಡ ಮಾಡ್ಕೋಬೋದು. ಇನ್ನು ಡೈರೆಕ್ಟಾಗಿ ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟೀಸ್ ತಾವು ಗಮನಿಸಬಹುದು, ಯಾವ ಥರ ಒಂದು ಲೆವೆಲಿಗೆ ಬರ್ತಾ ಇದೆ ಅಂದರೆ ಲಿಟ್ರಲಿ ನೀವು ಇದನ್ನು 8,500 ರೂಪಾಯಿ projector ಅನ್ಸೋದೇ ಇಲ್ಲ. ಒಂದು 15-20 ಸಾವಿರ ರೂಪಾಯಿ ಪ್ರಾಜೆಕ್ಟ್ನ ತೊಗೊಂಡಾಗ ನಿಮಗೆ ಯಾವ ರೀತಿ ಒಂದು ಪಿಕ್ಚರ್ ಕ್ವಾಲಿಟಿ ಬರುತ್ತೋ ಆ್ಯಸ್ ಯೂಸಲ್ ಅದೇ ಥರದ ಒಂದು ಕ್ವಾಲಿಟಿ ನೀವು ಈ ಒಂದು ಪ್ರಾಜೆಕ್ಟಲ್ಲೂ ಕೂಡ ನೋಡ್ಕೋಬೋದು. ಅಷ್ಟರಲ್ಲೂ ಇಲ್ಲದ್ರಲ್ಲಿ ಗಮನಿಸ್ಬೋದು, ಇದರಲ್ಲಿ ಡಾರ್ಕ್ ಸೀನ್ಸು ಕೂಡ ನಿಮಗೆ ಯಾವ ರೀತಿ ಕಲರ್ ಪ್ರೊಡಕ್ಷನ್ ಆಗಿರಲಿ, ಇದರ ಕಾಂಟ್ರಾಸ್ಟ್ ಆಗಿರಲಿ, ಮತ್ತು ಬ್ರೈಟ್ನೆಸ್ನ ವಿಚಾರಕ್ಕೆ ಬರೋದಾದ್ರೆ ಈ ಒಂದು projector ಈ ಒಂದು ಬಜೆಟ್ಗೆ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ನೀವು ಈ ಕಲರ್ನ ವಿಷಯಕ್ಕೆ ಬರೋದಾದ್ರೆ ಗಮನಿಸಬಹುದು, ಇದರಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು 15 to 16 million ಅಷ್ಟು ಪ್ರೊಡಕ್ಷನ್ ಮಾಡುತ್ತೆ. ಮತ್ತೆ ಗಮನಿಸಬಹುದು ನೀವು ಕಾಂಟ್ರಾಸ್ಟ್ ಬಂದ್ಬಿಟ್ಟು ನಿಮಗೆ 10,000:1 ಕಾಂಟ್ರಾಸ್ಟ್ ಹೊಂದಿರುವುದರಿಂದ ಪಿಕ್ಚರ್ ಕ್ವಾಲಿಟಿ ಮಾತ್ರ ತುಂಬಾನೇ ಕ್ರೇಜಿ ಆಗಿ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಲೂಮಿನಸ್ನ ವಿಚಾರಕ್ಕೆ ಬರೋದ್ರೆ ಇದರಲ್ಲಿ 13,000 ಒಂದು ಪೀಕ್ ಲೂಮಿನಸ್ನ ಹೊಂದಿರೋದ್ರಿಂದ ಬ್ರೈಟ್ನೆಸ್ಸು ಕೂಡ ತುಂಬಾನೇ ಚೆನ್ನಾಗಿದೆ. ಇನ್ನು ಇದರ ಒಂದು ರೆಸೊಲ್ಯೂಷನ್ ಚೆಕ್ ಮಾಡೋದಾದ್ರೆ ಸೊ ಗಮನಿಸಬಹುದು, ನಾನು ಅವಾಗಲೇ ಹೇಳಿರೋ ಪ್ರಕಾರ ಈ ಒಂದು projector ನಿಮಗೆ ಯೂಟ್ಯೂಬಲ್ಲೇ ನಿಮಗೆ 4K ಕ್ವಾಲಿಟಿಯ ಒಂದು ವಿಡಿಯೋನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳಿದ್ದೀನಿ. ಸೊ ಗಮನಿಸಬಹುದು, ಇವಾಗ ನಾವು ಸೆಟ್ಟಿಂಗ್ಸ್ ಕೂಡ ಹೋಗೋಣ ಯೂಟ್ಯೂಬಲ್ಲಿ.
ಸೊ ಗಮನಿಸಬಹುದು, ಇದರಲ್ಲಿ ನಿಮಗೆ ಯೂಟ್ಯೂಬಲ್ಲಿ ನಿಮಗೆ 2160 ಪಿಕ್ಸೆಲ್ಸ್ ರೆಸಲ್ಯೂಷನ್ಸ್ ಅಲ್ಲಿ ನಿಮಗೆ ವಿಡಿಯೋನು ಕೂಡ ಕ್ಯಾಪ್ಚರ್ ಕೂಡ ಮಾಡುತ್ತೆ. ಅಂದ್ರೆ ಯಾವುದೇ ಒಂದು ಎಕ್ಸ್ಟ್ರಾ ಡಿವೈಸ್ ನೀವು ಕನೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ಯೂಟ್ಯೂಬಲ್ಲಿ ನಿಮಗೆ ನೇಟಿವ್ 4K ಕೊಡುವಂತ ಒಂದು projector ಅಂತ ಹೇಳ್ಬೋದು. ಸೊ ಗಮನಿಸಬಹುದು, ನೀವೇನಾದ್ರು ಒಂದು ಲೈಟ್ ಬೆಳಕಲ್ಲಿ ನೋಡ್ತೀನಿ ಅಂದ್ರೆ ಗಮನಿಸಬಹುದು, ನಾನು ಸುತ್ತಮುತ್ತ ಇರುವಂತ ಒಂದು 10 ವ್ಯಾಟ್ ಬಲ್ಬ ನೀವು ಆನ್ ಮಾಡಿದಾಗ ಎಷ್ಟು ಬೆಳಕು ಬರುತ್ತೋ ಆ ಲೈಟ್ಗಳನ್ನೆಲ್ಲ ನಾನು ಕೂಡ ಆನ್ ಕೂಡ ಮಾಡ್ಕೊಂಡಿದ್ದೀನಿ. ಅಂದ್ರೆ ನೀವು ಲೈಟ್ ಬೆಳಕಲ್ಲಿ ನೀವು ಏನಾದರೂ ಒಂದು projector ನೋಡ್ತೀನಿ ಅಂತಂದ್ರೆ ಒಂದು 5 ಫೀಟ್ ದೂರದಲ್ಲಿ ಇಟ್ಕೊಳ್ಬೇಕಾಗತ್ತೆ. 5 ಫೀಟ್ ದೂರದಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಅರೌಂಡ್ ಒಂದು 100 ಇಂಚಸ್ ಅಷ್ಟು ಸ್ಕ್ರೀನ್ ಕೂಡ ಬರುತ್ತೆ. ಸೊ ಗಮನಿಸಬಹುದು, ನಿಮಗೆ ಕ್ವಾಲಿಟಿ ಲೈಟ್ ಆನ್ ಮಾಡಿದಾಗ ನಿಮಗೆ ಯಾವ ರೀತಿಯಾಗಿ ಕ್ವಾಲಿಟಿ ಬರ್ತಾ ಇದೆ ಅಂತ ಇಲ್ಲಿ ಗಮನಿಸ್ಕೋಬಹುದು. ನೀವೇನಾದ್ರು ಲೈಟ್ ಆಫ್ ಮಾಡ್ತೀನಿ ಅಂದ್ರೆ ಒಂದು ಅಮೇಸಿಂಗ್ ಕ್ವಾಲಿಟಿ ಕೂಡ ಬರುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಲೈಟ್ ಆನ್ ಮಾಡಿದಾಗ ನಿಮ್ಗೆ ಈ ರೀತಿ ಬಂದ್ರೆ, ಲೈಟ್ ನೀವು ಕಂಪ್ಲೀಟ್ ಆಗಿ ಏನಾದರೂ ಆಫ್ ಮಾಡ್ತೀನಿ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಲೈಟ್ ಆಫ್ ಮಾಡಿದಾಗ ನಿಮಗೆ ಈ ರೀತಿಯಾದ ಒಂದು ಕ್ವಾಲಿಟಿ ಬರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು projector ನಿಮ್ಗೆ ಏನಾದರೂ ಬೇಕಿದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. ಇನ್ನು ಡೈರೆಕ್ಟಾಗಿ ಬಂದು ಏನಾದರೂ ನೀವು ಡೆಮೋ ನೋಟ್ ಕೂಡ ಪರ್ಚೇಸ್ ಮಾಡ್ತೀನಿ ಅಂತಂದರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಬಂದದ್ದು, ಮೈಸೂರಲ್ಲಿ ಮಂಡಿ ಮೊಹಲ್ಲ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ಫಸ್ಟ್ ಫ್ಲೋರಲ್ಲಿ ನಮ್ಮ Laksha Enterprises ಗೆ ನೀವು ಡೈರೆಕ್ಟಾಗಿ ಬಂದು ಕೂಡ ತೊಗೊಂಡು ಹೋಗ್ಬೋದು. ಇಲ್ಲಾಂದರೆ all over Karnataka delivery options ಕೂಡ ಇದೆ. ಅಂತಂದರೆ ನೀವೇನಾದ್ರು ಅಡ್ರೆಸ್ ಕಳಿಸಿದ್ರೆ ನಾವು ನಿಮಗೆ ಹೋಮ್ ಡೆಲಿವರಿ ಕೂಡ ಕೊಡ್ತೀವಿ, ಆ ಥರ ಒಂದು ಆಪ್ಷನ್ಸ್ ಕೂಡ ಇದೆ. ನೀವೇನಾದರೂ ಕ್ಯಾಶ್ ಆನ್ ಡೆಲಿವರಿ ಏನಾದ್ರು ತೊಗೊಳ್ಬೇಕು ಅಂತಂದರೆ ನೀವು ಪ್ರಾಡಕ್ಟ್ ಅಲ್ಲಿಗೆ ಬಂದಾಗ ನೀವು ದುಡ್ಡು ಕೊಟ್ಟು ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ನಿಮಗೆ 500 ರುಪೀಸ್ ಎಕ್ಸ್ಟ್ರಾ ಚಾರ್ಜಸ್ ಕೂಡ ಇರುತ್ತೆ. ಏನಕ್ಕೆ ಅಂತಂದ್ರೆ ಈ ಪೋಸ್ಟ್ ಆಫೀಸಲ್ಲಿ ನಿಮಗೆ ಕಮಿಷನ್ ಚಾರ್ಜಸ್ ಅಂತ ತಗೊಳ್ತಾರೆ, ಮತ್ತೆ ಡಬಲ್ ಸೈಡ್ ನಿಮಗೆ ಕೊರಿಯರ್ ಚಾರ್ಜಸ್ ಇರೋದ್ರಿಂದ ಕ್ಯಾಶ್ ಆನ್ ಡೆಲಿವರಿ ತಗೊಂಡ್ರೆ ಮಾತ್ರ ನಿಮಗೆ 500 ರೂಪಾಯಿ ಜಾಸ್ತಿ ಇರುತ್ತೆ. ಇಲ್ಲ ನೀವು ಮೊದಲನೇ ಪೇಮೆಂಟ್ ಮಾಡ್ತೀನಿ ಅಂದ್ರೆ ನಿಮಗೆ 8500 ರೂಪಾಯಿಗೆ ಸಿಗುತ್ತೆ. ಸೊ ನೋಡಿದ್ರಲ್ಲ, ಇದೇ ಥರದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.